ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆಯಿಂದ ನೀವು ನೋಡಿರ್ತೀರಿ, ಮೈಸೂರಿನಿಂದ Pratap Simhaರಿಗೆ ಟಿಕೆಟ್ ಸಿಗದಿಲ್ವಾ ಸಿಗದಿಲ್ವಾ ಒಂದು ಚರ್ಚೆ ಜೋರಾಗಿ ಶುರುವಾಗಿದೆ. ಆ್ಯಕ್ಚುಲಿ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳಾಗ್ತವೆ. 50% ತನಕ ಸೀಟ್ ಚೇಂಜ್ ಆಗ್ಬೋದು, ಹಾಲಿ ಸಂಸದರಿಗೆ ಟಿಕೆಟ್ ಸಿಗಲಿಕ್ಕಿಲ್ಲ ಅನ್ನೋದೊಂದು ಚರ್ಚೆ 6-7 ತಿಂಗಳ ಹಿಂದೆನೆ. ಆ್ಯಕ್ಚುಲಿ ನಾವೊಂದು ಲಿಸ್ಟು ಕೊಟ್ಟಿದ್ವಿ, 11 ಕ್ಷೇತ್ರಗಳ ಲಿಸ್ಟ್ ಕೊಟ್ಟಿದ್ವಿ, ಇಷ್ಟು ಬದಲಾವಣೆಗಳ ಪಕ್ಕ ಅಂತ. ನಾವು ಕೊಟ್ಟ ಲಿಸ್ಟ್ನಲ್ಲಾಗಲಿ ಬೇರೆ ಮಾಧ್ಯಮದವರ ಲಿಸ್ಟ್ನಲ್ಲಾಗಲಿ ಎಲ್ಲೂ ಮೈಸೂರಿನ ಹೆಸರು ಬಂದಿರಲಿಲ್ಲ. Pratap Simha ಅವರಿಗೆ ಇನ್ನೊಮ್ಮೆ ಟಿಕೆಟ್ ಸಿಗುತ್ತಾ ಸಿಗೋದಿಲ್ವಾ ಅನ್ನೋ ಪ್ರಶ್ನೆನೇ ಎದ್ದಿರಲಿಲ್ಲ. Is popular, ಅಭಿವೃದ್ಧಿಯ ವಿಷಯದಲ್ಲಿ ತುಂಬ ಚರ್ಚಿಸಲ್ಪಡುವಂಥ ಸಂಸದ ಇತ್ಯಾದಿ ಇತ್ಯಾದಿ. ಬದಲಾವಣೆ ಆಗೋದಕ್ಕೆ ಏನು ಕಾರಣ ಇದೆ? ವಯಸ್ಸಲ್ಲ ಏನಲ್ಲ ಹಾಗೆ. ಆದರೆ ಯಾವಾಗ ಟಿಕೆಟ್ ಫೈನಲ್ ಮಾಡೋದಕ್ಕೆ ಕ್ಷೇತ್ರವಾರು ಚರ್ಚೆಗಳು ಶುರುವಾದವು ಆವಾಗಿಂದ Pratap Simha ಅವ್ರಿಗೊಂದು ವಿರೋಧ ಇದೆ ವಿರೋಧ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಮೊನ್ನೆ ದೆಹಲಿಗೇನು ಹೋದ್ರಲ್ಲ ಹಿರಿಯ ಮುಖಂಡರುಗಳು, ಯಡಿಯೂರಪ್ಪನವ್ರು ಹೋಗಿದ್ರು, ವಿಜಯೇಂದ್ರ ಅವರಿದ್ದರು, ಬೊಮ್ಮಾಯಿ, ಆರ್ ಅಶೋಕ್, ಕೋಟಾ ಶ್ರೀನಿವಾಸ್ ಪೂಜಾರಿ, ಇವರೆಲ್ಲ ದಿಲ್ಲಿಗೆ ಹೋಗಿ ಏನು ಸಭೆ ಮಾಡಿದ್ರಲ್ಲ, ಪ್ರೀ CEC, ಕೇಂದ್ರ ಚುನಾವಣಾ ಸಮಿತಿಯ ಸಭೆಗೆ ಪೂರ್ವಭಾವಿಯಾಗಿ ನಡೆದಂಥ ಸಭೆ. ಕೇಂದ್ರ ಚುನಾವಣಾ ಸಮಿತಿಯ ಸಭೆಯಲ್ಲಿ ನರೇಂದ್ರ ಮೋದಿಯವರೂ ಸೇರಿದಂತೆ ಸಮಿತಿಯ ಸದಸ್ಯರೆಲ್ಲರೂ ಇರ್ತಾರೆ. ಪೂರ್ವಭಾವಿ ಸಭೆಯಲ್ಲಿ ಮೋದಿ ಅವರು ಇರಲಿಲ್ಲ, ಅಮಿತ್ ಶಾ, JP Nadda ಅವರು ಕೂತ್ಕೊಂಡು ಮೀಟಿಂಗ್ ತಗೊಂಡ್ರು. ಆ ಮೀಟಿಂಗ್ನಲ್ಲಿ ಕ್ಷೇತ್ರವಾರು ಚರ್ಚೆ ನಡೀತು. 7 ಗಂಟೆಗೆ ಕರ್ನಾಟಕದ ನಾಯಕರುಗಳನ್ನು ಒಳಗೆ ಕರೆಸಿಕೊಳ್ಳಲಾಯಿತು. ಅವ್ರು ಹೊರಗಡೆ ಬಂದಾಗ 11:30 ಆಗಿತ್ತು ರಾತ್ರಿ. ಮಧ್ಯದಲ್ಲಿ ಬಂದು ಒಂದ್ಸಲ ಸ್ನ್ಯಾಕ್ಸ್ ತಿನ್ಕೊಂಡು ಹೋದ್ರಷ್ಟೇ. ಕಂಟಿನ್ಯೂಸ್ ಆಗಿ ಮೀಟಿಂಗ್ ನಡೀತು. ಆ ಸಭೆಯಲ್ಲಿ Pratap Simha ಅವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡೋದಕ್ಕೆ ಕೆಲವು ಏನು ಹೇಳ್ತೀವಿ ಭಿನ್ನಾಭಿಪ್ರಾಯಗಳ ವ್ಯಕ್ತ ಆದವು ಮೀಟಿಂಗ್ನಲ್ಲಿ ಅನ್ನೋ ಮಾಹಿತಿಗಳು ಬಂದವು. ಯಡಿಯೂರಪ್ಪನವರು, ವಿಜಯೇಂದ್ರ ಇಲ್ಲ, ಮೈಸೂರನ್ನು ಈ ಸಲ ಒಬ್ಬ OBC ಅವರಿಗೆ ಕೊಡಬೇಕು ಅಂದ್ರಂತೆ, ಹಿಂದುಳಿದ ವರ್ಗದವರಿಗೆ ಕೊಡಬೇಕು ಅಂದರೆ ನಮಗೆ ರಾಜಕೀಯವಾಗಿ ಹೆಚ್ಚಿನ ಲಾಭ ಆಗತ್ತೆ. Pratap Simha ಅವರು ಸ್ಥಳೀಯ BJPಗರ ವಿಶ್ವಾಸ ಗಳಿಸಿಕೊಂಡಿಲ್ಲ, BJPಗರನ್ನ ಬೆಳೆಸೋದಾಗಲಿ ಸುಮ್ಮನೆ ವಿನಾಕಾರಣ ಏರೇರು ಜಗಳಕ್ಕೆ ಹೋಗ್ತಾರೆ ಅವ್ರ ಜೊತೆಗೆ, ಹೀಗಾಗಿ ಸ್ಥಳೀಯ BJPಯಲ್ಲಿ ಅವ್ರಿಗೆ ವಿರೋಧ ಇದೆ. ಸ್ಥಳೀಯ BJP ಅಂದರೆ ಕಾರ್ಯಕರ್ತರ ಹಂತದಲ್ಲ, ಲೀಡರ್ಗಳ ಹಂತದಲ್ಲಿ ವಿರೋಧ ಇದೆ ಇತ್ಯಾದಿ ಇತ್ಯಾದಿ ವಾದವನ್ನು ಮಂಡನೆ ಮಾಡಿದ್ದಾರೆ. ಎಲ್ಲವನ್ನೂ ಕೇಳಿಸಿಕೊಂಡ ನಂತರ ಅಮಿತ್ ಶಾ, JP Nadda OBC ಅವರು ಕೊಡಬೇಕಂದ್ರೆ ಯಾರಿದ್ದಾರೆ ಅಂದ್ರಂತೆ, ಮಹಾರಾಜ ಯದುವೀರರು ಅಂದ್ರಂತೆ. ನೋಡಿ, ನಮಗೆ ನಾವು ಇಂಪ್ರಾಕ್ಟಿಕಲ್ ಇದೀವೋ ಏನೋ ಗೊತ್ತಿಲ್ಲ, ನಮಗೆ ಈ ಜಾತಿಗಳ ವಿಷಯ ನನಗೆ ಅಷ್ಟು ಏನು ತಲೆಗೆ ಹೋಗಿರೋದಿಲ್ಲ, ಯಾರು ಯಾವ ಜಾತಿ, ಯಾರು ಯಾವ ಉಪಜಾತಿ ಇತ್ಯಾದಿ ಇತ್ಯಾದಿ. ನಾನು ಕೇಳಿದೆ ಯದುವೀರರದ್ದು ಯಾವ ಜಾತಿ ಬರುತ್ತೆ ಅಂತ. ಯಾದವ ಸಮುದಾಯ ಬರುತ್ತೆ, OBC ಬರ್ತಾರೆ ಅವರು ಅಂತ, ಇತರೆ ಹಿಂದುಳಿದ ವರ್ಗಕ್ಕೆ ಸೇರಿಕೊಳ್ತಾರೆ. ಜೊತೆಗೆ ಜಾತಿಯನ್ನು ಮೀರಿದ ಪ್ರಪೋಸಲ್ ಅದು, ಮಹಾರಾಜರು ಮೈಸೂರಿನ ಜನತೆ ಜೊತೆಗೆ ಒಂದೇನು ಅಟ್ಯಾಚ್ಮೆಂಟ್ ಇದೆ ಇತ್ಯಾದಿ ಇತ್ಯಾದಿ. ಆದ್ದರಿಂದ ಒಂದು ಪ್ರಪೋಸಲ್ಲು.
ಈ ರೀತಿಯಾಗಿ ನಡೆದ ಯಾವ ಚರ್ಚೆಗೂ ಪ್ರತ್ಯಕ್ಷವಾಗಿ ಆಗಲಿ, ಪರೋಕ್ಷವಾಗಿ ಆಗಲಿ, ಶಬ್ದಗಳಲ್ಲಿ ಆಗಲಿ, ಫೇಸ್ ಎಕ್ಸ್ಪ್ರೆಷನ್ನಲ್ಲಾಗಲಿ ಅಮಿತ್ ಶಾ ಅವರು, JP Nadda ಅವರು ಸರಿ ತಪ್ಪು ಏನನ್ನು ಹೇಳಿಲ್ಲ. ಕೇಳಿಸ್ಕೊಂಡಿದ್ದಾರೆ ಅಷ್ಟೇ, ಕೇಳಿಸ್ಕೊಂಡಿದ್ದಾರೆ. ಯದುವೀರರ ಹೆಸರು ಬಂದಾಗ ಓ ಹೌದಾ ಅಂದ್ರಂತೆ. ಅದಾದ ನಂತರ ಆಯಿತು, CECಲಿ ಬರಲಿ, ಚರ್ಚೆ ಮಾಡ್ತೀವಿ ನಾವು ಅಂತ ಹೇಳಿ ಕಳಿಸಿದ್ದಾರೆ. ಅದಾದ ಮೇಲೆ ಶುರುವಾಗಿದ್ದು Pratap Simha ಟಿಕೆಟ್ ಸಿಗುತ್ತೋ ಇಲ್ವೋ, ಸಿಗುತ್ತೋ ಇಲ್ವೋ. ಇದು Pratap Simha ಅವರಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋದು ಕಾಂಗ್ರೆಸ್ಸಿನ ಲೆಕ್ಕಾಚಾರವನ್ನು ಚೇಂಜ್ ಮಾಡುತ್ತೆ. ಸಿದ್ದರಾಮಯ್ಯನವರಿಗೆ ಅವರ ಮಗನನ್ನು ಯಾಕಂದರೆ ಮಗ ಪಾಪ ತಂದೆಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದ್ದಾರೆ, ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ, ಅವರು ತಮ್ಮ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ. ಮಗನನ್ನು MP ಮಾಡಬೇಕು ಅಂತ ಯೋಚನೆ ಇತ್ತು, ಬಟ್ ಮತ್ತೊಮ್ಮೆ ಸೋಲು ಅಂದರೆ ಸೋಲುವ ಸಾಧ್ಯತೆ ಇರುವ ಕ್ಷೇತ್ರದಲ್ಲಿ ಮಗನನ್ನು ಪ್ರಯೋಗಕ್ಕೊಳಪಡಿಸೋದು ಅವ್ರಿಗಿಷ್ಟ ಇಲ್ಲ, ಆದ್ದರಿಂದ ಅವ್ರು ಇಲ್ಲ ಅಂತ ಹೇಳಿದರು. ಎಂ ಲಕ್ಷ್ಮಣರನ್ನು ಕಣಕ್ಕಿಳಿಸಬೇಕು ಅಂತ ಕಾಂಗ್ರೆಸ್ನಲ್ಲೊಂದು ಆಲೋಚನೆ ಇತ್ತು. ಸಿಂಗಲ್ ನೇಮ್ ಕಳಿಸಿದ್ರು ಎಂ ಲಕ್ಷ್ಮಣರ, ಅವ್ರ ಜೊತೆಗೆ ಇನ್ಯಾರ್ದು ಹೆಸರು ಹಾಕಿರಲಿಲ್ಲ. M Lakshman versus Pratap Simha fight ಈ ಸಲ ಮೈಸೂರಿನಲ್ಲಿ ಅಂದುಕೊಂಡಾಗಲೇ ಏಕಾಏಕಿ Pratap Simha ಅವ್ರ ಬದಲು ಬೇರೆಯವರು ಸಿಗ್ಬೋದು ಅನ್ನೋ ಚರ್ಚೆ ಶುರುವಾದಾಗ ಆವಾಗ ಕಾಂಗ್ರೆಸ್ನವ್ರಿಗೆ ಹಂಗಿದ್ರೆ ಎಂ ಲಕ್ಷ್ಮಣ್ ಯಾಕೆ? Pratap Simha ಒಬ್ಬ ಒಕ್ಕಲಿಗ, ಒಕ್ಕಲಿಗ ಡಾಮಿನೆಂಟ್ ಕ್ಷೇತ್ರ ಅದು. ಹಂಗಿರುವಾಗ Pratap Simha ಅವರ ಬದಲು ಹಿಂದುಳಿದ ವರ್ಗದ ನಾಯಕರೊಬ್ಬರನ್ನ BJP ಕಣಕ್ಕಿಳಿಸೋದಾದರೆ ನಾವೊಬ್ಬ ಫಾರ್ಮಿಡಬಲ್ ಒಕ್ಕಲಿಗನನ್ನು, ಅಂದರೆ ವೀಕಿಗೆ ಈಗ ತುಂಬ ಸ್ಟ್ರಾಂಗ್ ಆಗಿರೋ ಒಕ್ಕಲಿಗರನ್ನು ನಿಲ್ಲಿಸಬೇಕು ಅನ್ನೋ ಆಲೋಚನೆ ಕಾಂಗ್ರೆಸ್ನಲ್ಲಿ ಶುರುವಾಗಿದೆ. ನಮಗಿರುವ ಮಾಹಿತಿಯ ಪ್ರಕಾರ, ಅಫ್ಕೋರ್ಸ್ GT ದೇವೇಗೌಡರದ್ದು ಇಲ್ಲ ಅಂತ ಹೇಳ್ತಾರೆ. ರಾಜಕಾರಣದಲ್ಲಿ ಅನೇಕರು ಹೇಳುವ ಮಾತುಗಳು ಅನೇಕ ಸಂದರ್ಭದಲ್ಲಿ ಇಲ್ಲ ಅಂದರೆ ಹೌದು, ಹೌದು ಅಂದರೆ ಇಲ್ಲ ಅಂತಲೇ ಅರ್ಥ ಆಗುತ್ತೆ. ಎಂ ಲಕ್ಷ್ಮಣ ಬದಲು JDS ಶಾಸಕ, ಚಾಮುಂಡೇಶ್ವರಿಯ ಶಾಸಕ GT ದೇವೇಗೌಡರನ್ನ ಕಣಕ್ಕಿಳಿಸಬೇಕು ಅಂತ ಕಾಂಗ್ರೆಸ್ನವರು ಒಂದು ಆಲೋಚನೆ ಮಾಡಿದ್ದಾರೆ. ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ ಅಂತ ಸುದ್ದಿ, GT ದೇವೇಗೌಡರು ಇಲ್ಲ ಅಂತಾರೆ. GT ದೇವೇಗೌಡರ ಮೇಲೆ ಕಾಂಗ್ರೆಸ್ನವ್ರು ಕಣ್ಣಿಟ್ಕೊಂಡಿರೋದು ಈಗಲ್ಲ, ತುಂಬ ಹಿಂದಿನಿಂದಲೂ ಒಂದು ಪ್ರಯತ್ನ ಇದೆ. ಆ್ಯಕ್ಚುಲಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೇ GT ದೇವೇಗೌಡರು ಕಾಂಗ್ರೆಸ್ಗೆ ಹೋಗೇ ಬಿಟ್ಟರು ಅನ್ನೋ ವಾತಾವರಣ ಇತ್ತು. ಬಟ್ ಮಾಜಿ ಪ್ರಧಾನಿ ದೇವೇಗೌಡರು ಅವರ ಮನೆಗೆ ಹೋಗಿ ಕೂತ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡಿದ್ರು. ಆದ ನಂತರ GT ದೇವೇಗೌಡರು ಕನ್ವಿನ್ಸ್ ಆಗಿದ್ದಾರೆ. ಆದರೂ ಒಂದಷ್ಟು ಅಸಮಾಧಾನಗಳು ಅವರಿಗೆ JDSನಲ್ಲಿರೋದು ಹೌದು. ಅವರು ಕೋರ್ ಕಮಿಟಿ ಅಧ್ಯಕ್ಷರು, ಆದರೂ ಕೂಡ ಯಾವ ನಿರ್ಧಾರದಲ್ಲೂ ತಮ್ಮನ್ನು ಕನ್ಸಲ್ಟ್ ಮಾಡೋದಿಲ್ಲ ಕುಮಾರಸ್ವಾಮಿ ಅವರನ್ನು. ಅಸಮಾಧಾನ ಇದೆ, ಅದು ಇದು ಅಸಮಾಧಾನ ಇದೆ. ಆದರೂ ಕೂಡ ಯಾವ ತರ್ಕದಲ್ಲಿ ಯೋಚನೆ ಮಾಡಿದರೂ GT ದೇವೇಗೌಡರು ಈ ಹಂತದಲ್ಲಿ JDS ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ಅವರು MLA, ಅವರ ಮಗ MLA, ಅವರು ಕೋರ್ ಕಮಿಟಿ ಅಧ್ಯಕ್ಷರು, ಈಗ ಕಾಂಗ್ರೆಸ್ಸಿಗೆ ಹೋಗಿ ಏನು ಮಾಡ್ತಾರೆ?
MP ಆದರು ಅಂತ ಇಟ್ಕೊಳ್ಳಿ, ಆಗದೆ ಹೋದರೆ ಆ ರೀತಿಯಾದಂಥ ಪ್ರಶ್ನೆಗಳು ಬರ್ತವೆ. ಒಟ್ಟಿನಲ್ಲಿ ಅಪ್ರೋಚ್ ಮಾಡಿದ್ದಾರೆ ಅನ್ನುವ ಸುದ್ದಿ. Pratap Simha ಅವರಿಗೆ ಟಿಕೆಟ್ ಡೌಟು ಅನ್ನೋದು ರಾಜ್ಯ ರಾಜಕಾರಣದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆಗಂತೂ ಗ್ರಾಸ ಆಗಿದೆ. ಅಭಿಪ್ರಾಯಗಳ ಪರ ವಿರುದ್ಧ ಇರ್ತವೆ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಳೆದ ಸಲ 1,38,647 ಮತಗಳಿಂದ ಅವರು ಗೆದ್ದಿದ್ರು. ವಿಜಯ್ ಶಂಕರ್ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ರು, ಮಾಜಿ ಸಂಸದರವರು ಕೂಡ ಹಿಂದೆ BJPಯಿಂದ ಸಂಸದರಾಗಿದ್ದರು. Pratap Simha ಅವರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಬೇಜಾರು ಮಾಡಿಕೊಂಡು ಕಾಂಗ್ರೆಸ್ಸಿಗೆ ಹೋಗಿದ್ರು. ವಿಜಯ್ ಶಂಕರ್ ವಿರುದ್ಧ Pratap Simha 1,38,647 ಮತಗಳ ಅಂತರದಿಂದ ಗೆದ್ದಿದ್ರು. ಈ ಎಲ್ಲ ಸುದ್ದಿಗಳನ್ನು ನೋಡಿದ ನಂತರ Pratap Simha ರಿಯಾಕ್ಟ್ ಮಾಡಿದ್ರು. ನನಗಂತೂ ಕಾನ್ಫಿಡೆನ್ಸ್ ಇದೆ, ನಾನು ನಂಬ್ಕೊಂಡಿರೋದು ಎರಡು ವಿಷಯಗಳನ್ನು. ಒಂದು, ನಾನು ಮಾಡಿರುವ ಅಭಿವೃದ್ಧಿ ಕೆಲಸ, ಇನ್ನೊಂದು ಬೆಟ್ಟದ ಮೇಲೆ ಕುಳಿತಿರುವ ತಾಯಿ ಚಾಮುಂಡೇಶ್ವರಿಯನ್ನ ಅಂತಾರೆ Pratap Simha. ಕೇಳಿಸ್ಕೊಳ್ಳಿ.
ನಾನು ಈ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ, ಅದರ ವಿಶೇಷವಾಗಿ ಮೈಸೂರಲ್ಲಿ ಒಬ್ಬ ಸಂಸದನಾಗಿ ಏನೇನು ಕೆಲಸ ಮಾಡಬೇಕಿತ್ತು ನನ್ಗೆ ಹೇಳಿ. ಹಿಂದುತ್ವ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಈ ವಿಷಯದಲ್ಲಿ ನನ್ನನ್ನು ಮ್ಯಾಚ್ ಮಾಡೋರು ಇನ್ನೊಬ್ರು ಯಾರು ಇದ್ರೆ ಹೇಳ್ಬಿಡ್ರಿ. ನಾನು ಭಾಳ ಸರಿ ಹೇಳ್ತೀನಿ, ಕಾಯಕ್ಕೊಬ್ಬಳು ಬೆಟ್ಟದ ಮೇಲೆ ಒಬ್ಳು ಚಾಮುಂಡೇಶ್ವರಿ ಇದ್ದಾಳೆ, ಮಾಡಿದ ಕೆಲಸ ನೋಡಿದ ಜನ ಇದ್ದಾರೆ, ಬೆನ್ನಿಗೆ ನಿಲ್ಲುವಂಥ ಕಾರ್ಯಕರ್ತರಿದ್ದಾರೆ, ಇವರ ಶ್ರೀರಕ್ಷೆ ಅಷ್ಟೇ ಸಾಕು ಅಂತ ನಾನು ಹೇಳಿದ್ದೀನಿ. ಬೆಂಗಳೂರು ಮೈಸೂರು ಹೈವೇ ಮಾಡಿದ್ದೀನಿ, ರಿಂಗ್ ರೋಡ್ ಮಾಡಿದ್ದೀನಿ, ಏರ್ಪೋರ್ಟ್ ರಿವೈವ್ ಮಾಡಿದ್ದೀನಿ, ಹೊಸ ಏರ್ಪೋರ್ಟ್ ಮಾಡಿಸ್ತಾ ಇದ್ದೀನಿ, ರಿಂಗ್ ರೋಡ್ಗೆ ಲೈಟ್ ಹಾಕ್ಸಿದ್ದೀನಿ, software technology park of India ತಂದಿದ್ದೀನಿ, 12 ಟ್ರೈನ್ ತಂದಿದ್ದೀನಿ, 13ನೇದು ಕೂಡ 12ನೇ ತಾರೀಕು ಇನ್ನೊಂದು ತೊಗೊಂಡ್ಬರ್ತಾ ಇದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ನ ತರಬೇಕು ಅಂತ ಇವತ್ತೇ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರಲ್ಲಿ ಇಷ್ಟು ವರ್ಷ ತರಕಾಗಿಲ್ಲ ಅವ್ರ ಕೈಲಿ, ಇಷ್ಟು ಜನ ಪಾಲಿಟಿಷಿಯನ್ಸ್ ಕರ್ನಾಟಕದ ಆಳದವ್ರ ಕೈಲಿ ತರಕಾಗಿಲ್ಲ, ಆದ್ರೆ ಮೈಸೂರಿಗೆ ತರ್ತಾ ಇದ್ದೀನಿ ನಾನು. 2 ಲಕ್ಷದಿಂದ 3 ಲಕ್ಷ ಮಾರ್ಜಿನಲ್ಲಿ ಜನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಯಾರೇನೇ ಮಾಡಿದ್ರು ಕೂಡ ಆ ತಾಯಿ ಚಾಮುಂಡಿ ನನ್ನ ಕೈ ಬಿಡಲ್ಲ ಅಂತ ನಂಗೆ ಗೊತ್ತು. ರಾಜಕಾರಣದಲ್ಲಿ ದ್ವೇಷ ಅಸೂಯೆಗಳು ಜಾಸ್ತಿ ಇರ್ತವೆ. ಈಗ ನಮ್ಮನ್ನು ಯಾರು ನಮ್ಮ ಬಗ್ಗೆ ಅಸೂಯೆ ಇಟ್ಕೊಂಡಿದ್ರೆ ಅಂತ ತಿಳ್ಕೊಳ್ಳಿ, ಪ್ರೀತಿಸುವಂತವರ ಹಾರೈಕೆನೂ ಬಹಳ ದೊಡ್ಡದಿರುತ್ತೆ. ಕೊಡಗು ಮೈಸೂರು ಜನರ ಅವರ ಹಾರೈಕೆ, ಅವರ ಆಶೀರ್ವಾದದ ಮುಂದೆ ಇದ್ಯಾವುದು ನಿಲ್ಲಲ್ಲ ಅಂತ ನನಗೆ ಖಚಿತವಾದ ವಿಶ್ವಾಸ ಇದೆ. ಮೊನ್ನೆ ಪಾರ್ಟಿನಲ್ಲಿ ಅಭಿಪ್ರಾಯ ಸಂಗ್ರಹಣೆ ಇತ್ತು, ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಂದಿದೆ ಅಂತ ಕೇಳಿ, ಅದರಲ್ಲಿ ಪಾರ್ಟಿ ಕಾರ್ಯಕರ್ತರು ಯಾರು ಬೇಕು ಅನ್ನೋದನ್ನ ಅದರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಂದು ಹಿಂದುತ್ವದ ವಿಚಾರ ಬಂದ್ರೆ ನಾನು ನಿಂತಿದ್ದೀನಿ. ಬಿಜೆಪಿ ಕಾರ್ಯಕರ್ತರು ಖುಷಿ ಪಡುವಂತ ಲೀಡರ್ ಯಾರು ಇತ್ತು ಅಂತಂದ್ರೆ ಈ ಭಾಗದಲ್ಲಿ ನಾನೇ. ಈ ಭಾಗದಲ್ಲಿ ಹನುಮಾನ್ ಜಯಂತಿ ಅನ್ನೋದು ಇತ್ತು ಅಂತಂದ್ರೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತು ಅಂದ್ರೆ ಅದಕ್ಕೆ Pratap Simha ಕಾರಣ ಇದ್ದಾನೆ. ಅದಕ್ಕೋಸ್ಕರ 2 ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡಿದ್ದೀನಿ ನಾನು. ಊರಲ್ಲಿ ಯಾವುದೇ ಸಮಸ್ಯೆ ಆಗ್ಲಿ Pratap Simhaನ್ ಕರೀತಾರೆ. ಯಾಕೆ ಗೊತ್ತಾ? Pratap Simha ರೂಲರ್ ಅಲ್ಲ, Pratap Simha ಕೆಲಸದವನು. ಮೈಸೂರು ಜನಕ್ಕೆ ಬೇಕಾಗಿರೋದು ಕೆಲಸಗಾರ, ಕೆಲಸಗಾರನ್ನ ಅವರು ಕೈ ಹಿಡಿತಾರೆ ಅಂತ ನನಗೆ ವಿಶ್ವಾಸ ಇದೆ. ಒಬ್ಬ ಸಾಮಾನ್ಯ ಪತ್ರಕರ್ತನನ್ನ 2 ಸಾರಿ ಸಂಸದ ಮಾಡಿದೆ ಈ ಪಕ್ಷ. 135 ಸೀಟನ್ನ ಗೆದ್ದಿರುವಂತ ಕಾಂಗ್ರೆಸ್ಸಿಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಕ್ಯಾಂಡಿಡೇಟ್ ಹುಡ್ಕಕ್ ಆಗ್ತಾ ಇಲ್ಲ ಅಂತಂದ್ರೆ ಅದು Pratap Simhaನ ಶಕ್ತಿನ ತೋರಿಸುತ್ತೆ. Pratap Simhaನ ಸೋಲ್ಸಕ್ಕಾಗಲ್ಲ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿದೆ. Pratap Simha ಗೆದ್ದಾದ ಕೂಡಲೇ ಅಲ್ಲಾಡೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೀಟು ಅಂತ ಗೊತ್ತಿದೆ.
ಈಗ ಯದುವೀರರ ಹೆಸರು BJPಯ ಏನು ನಾಯಕರ ಬಾಯಲ್ಲಿ ಓಡಾಡ್ತಾ ಇದೆ. ಹಾಗಂದರೆ ಮೈಸೂರಿನ ರಾಜಮನೆತನ ರಾಜಕೀಯಕ್ಕಿರಲೇ ಇಲ್ಲ ಅಂತಲ್ಲ, ಅವರ ದತ್ತು ತಂದೆ ಗೆದ್ದಿದ್ದರು, ಆದರೆ BJPಯಿಂದ ಗೆದ್ದಿರಲಿಲ್ಲ, ಗೆದ್ದಿದ್ದು ಕಾಂಗ್ರೆಸ್ನಿಂದ. 1984 ಮತ್ತು 1989ನಲ್ಲಿ ಎರಡು ಸಲ ಕಾಂಗ್ರೆಸ್ನಿಂದ ಗೆದ್ದರು. 1991ನಲ್ಲಿ 1991ರಲ್ಲಿ BJPಯನ್ನು ಸೇರಿಕೊಂಡ್ರು, ಸೋತರು. ಅದಾದ ನಂತರ 2004, 2009, ಸಾರಿ 96 ಮತ್ತು 1999 ಕಾಂಗ್ರೆಸ್ಸಿಗೆ ಹೋಗಿ ಮತ್ತೆ ಗೆದ್ದರು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ 1996 ಮತ್ತು 99ರಲ್ಲಿ. ಅದಾದ ಮೇಲೆ 2004ರಲ್ಲಿ BJPಯ ವಿಜಯಶಂಕರ್ ವಿರುದ್ಧ ಶ್ರೀಕಂಠದತ್ತ ಒಡೆಯರ್ ಸೋತರು. ಈಗ ಅವರ ಪುತ್ರ, ದತ್ತುಪುತ್ರ ಯದುವೀರರನ್ನು ಕರೆದುಕೊಂಡು ಬರುವ ಆಲೋಚನೆಯಲ್ಲಿ BJP ಇದೆ, ಆಲೋಚನೆ ಇದೆ. ನೋಡೋಣ ಅದು ಹೆಂಗೆ ಯಾವ ರೀತಿಯಾಗಿ ತಿರುವು ತೆಗೆದುಕೊಳ್ಳುತ್ತೋ ಅಂತ. ಇದರ ಬಗ್ಗೆ BJP ಮುಖಂಡರನ್ನು ಕೇಳಿದರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರರು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆದ ಚರ್ಚೆಯನ್ನು ನಾನು ಹೇಳೋದಿಲ್ಲ ಅಂದರು. ನಾನು ಆ್ಯಕ್ಚುಲಿ ಅವರ ಬೈಟನ್ನು ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ, ಮೈಸೂರಿಗೆ ಒಳ್ಳೆ ಕ್ಯಾಂಡಿಡೇಟ್ ಕೊಡ್ತೀವಿ ಅಂದಿದ್ದಾರೆ ಅಂತ. ಇಲ್ಲ, 28 ಕ್ಷೇತ್ರಗಳಿಗೆ ಒಳ್ಳೆ ಕ್ಯಾಂಡಿಡೇಟ್ ಕೊಡ್ತಿದ್ದೀವಿ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಜೊತೆಗೆ ಆರ್ ಅಶೋಕ್ ಮಾತಾಡಿದ್ದಾರೆ, ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ ಅಂತಾರೆ ಅವರು. ಯಾವ್ಯಾವ ಸಂಸದರು ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದೆಲ್ಲವೂ ಹೈಕಮಾಂಡ್ನ ಗಮನದಲ್ಲಿದೆ ಅಂತ ಆರ್ ಅಶೋಕ್ ಅವರು. ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಯಡಿಯೂರಪ್ಪನವರು ಹೇಳಿದರು, ಕೇಳಿಸ್ಕೊಳ್ಳಿ ಒಮ್ಮೆ.
ಹೊಸ ಹೆಸರು ಏನೇ ಇದ್ರೂ ಕೂಡ ಅದು ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಸರ್ವೆ ಮಾಡಿಸಿದ್ದಾರೆ. 28 ಕ್ಷೇತ್ರದ ಸರ್ವೆ ಆಗಿದೆ. ಆ ಸರ್ವೆಯಲ್ಲಿ ಯಾರ್ಯಾರು ಪರ್ಫಾರ್ಮೆನ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ MPಗಳು, ಅದೆಲ್ಲ ಗಮನದಲ್ಲಿಟ್ಕೊಂಡು ಹೊಸ ಅಭ್ಯರ್ಥಿಗಳನ್ನು ಎಲ್ಲೆಲ್ಲಿ ಹಾಕ್ಬೇಕು. BJP ಅಂದರೆ ಆ ಥರದ ಒಂದು ಪ್ರಯೋಗ ನಾರ್ಮಲಿ ಮಾಡೇ ಮಾಡ್ತಾರೆ. ಆ ಥರ ಎಲ್ಲೆಲ್ಲಿ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಚರ್ಚೆ ಅಂತೂ ಅವರ ಸಿಟ್ಟಿಂಗ್ ಇರೋ MPಗಳ ಬಗ್ಗೆ ಚರ್ಚೆ ಆಗಿದೆ, ಹೊಸ ಅಭ್ಯರ್ಥಿಗಳ ಬಗ್ಗೆ ಯಾವುದು ಚರ್ಚೆಯನ್ನು ಆಗಿಲ್ಲ. ಮೈಸೂರ್ದು ಇರೋ ಲೋಕಸಭಾ ಸದಸ್ಯರ ಪರ್ಫಾರ್ಮೆನ್ಸು ಎಲ್ಲ ನೋಡ್ತಾ ಇದ್ದಾರೆ. ಅಲ್ಟಿಮೇಟ್ ತೀರ್ಮಾನ ನಮ್ಮ ರಾಷ್ಟ್ರೀಯ ಸಂಸದೀಯ ಮಂಡಳಿ ಇದೆ, ಅಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ನಮ್ಮ ಸಲಹೆಗಳನ್ನು ನಾವೆಲ್ಲರೂ ಕೂಡ ಕೊಟ್ಟಿದ್ದೀರಿ. ಆ ಸಲಹೆ ಮೇರೆಗೆ ಸರ್ವೆ ರಿಪೋರ್ಟು ಎಲ್ಲ ತೆಗೆದುಕೊಂಡು ಅವರು ತೀರ್ಮಾನವನ್ನು ಮಾಡ್ತಾರೆ. ನನಗನ್ಸ್ತತೆ ಆ ಥರ ಕೇಂದ್ರ ಸಚಿವರು ನಮ್ಮಲ್ಲೇ ಇದ್ದಾರಲ್ಲ, ಕೆಲವರೆಲ್ಲ ಇದ್ದಾರೆ. ಹೊರಗಡೆಯಿಂದ ಯಾರು ಆಗ್ತಾರೆ ಅನ್ನೋ ಮಾಹಿತಿ ನಮ್ಗೆ.
ಮೈಸೂರಲ್ಲಿ ಯದುವೀರ್ ಸ್ಪರ್ಧೆಯ ಬಗ್ಗೆ ಮಾತುಕತೆ ಬರ್ತಾ ಇದೆ.
ಊಹಾಪೋಹಗಳು ಉತ್ತರ ಕೊಡಲ್ಲ. ನಾಲ್ಕು ಗೋಡೆ ಮಧ್ಯೆ ಏನ್ ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ತಮ ಗೆಲ್ತಕ್ಕಂಥ ಅಭ್ಯರ್ಥಿಗಳನ್ನ ಈ ಬಾರಿ ಎಲ್ಲ 28 ಕ್ಷೇತ್ರಗಳು ಕೊಡ್ತಾರೆ.
ಮೈಸೂರಲ್ಲಿ ಯದುವೀರ್ ಸ್ಪರ್ಧೆಯ ಬಗ್ಗೆ ಮಾತುಕತೆ ಬರ್ತಾ ಇದೆ.
ಊಹಾಪೋಹಗಳು ಉತ್ತರ ಕೊಡಲ್ಲ. ನಾಲ್ಕು ಗೋಡೆ ಮಧ್ಯೆ ಏನ್ ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ.
ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಾಯಂಕಾಲ ಚುನಾವಣಾ ಸಮಿತಿ ಮೀಟಿಂಗ್ ಇದೆ, ಅದರಲ್ಲಿ ಪ್ರಧಾನಿಯವರು ಭಾಗವಹಿಸ್ತಾರೆ. ಮೊನ್ನೆ ಅಮಿತ್ ಶಾ ಜಿ ಜೊತೆ, ನಡ್ಡಾ ಜೊತೆ ಒಂದು ಸುತ್ತು ಮಾತುಕತೆ ಆಗಿದೆ. ನಾಳೆ ಬಹುತೇಕ ಸ್ಪಷ್ಟ ಒಂದು ಚಿತ್ರ ಸಿಗಬಹುದು. ಅದಕ್ಕಾಗಿ ನಾಳೆ ನಾನು ಡೆಲ್ಲಿಗೆ ಹೋಗ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.